So hi hello welcome or welcome back to my YouTube channel guys. ಇವತ್ತು ನಾನು ಒಂದು ಸೆನ್ಸಿಟಿವ್ ಆಗಿರೋ ಒಂದು ವಿಷಯದ ಬಗ್ಗೆ ಮಾತಾಡ್ತಾಯಿದ್ದೀನಿ. ಈಗ ಆಲ್ರೆಡಿ ಆ ನ್ಯೂಸ್ನ ನೀವೆಲ್ಲರೂ ನೋಡಿರ್ತೀರ, ಆ ವಿಡಿಯೋ ಕೂಡ ನೋಡಿರ್ತೀರ. ನೋಡಿಲ್ಲ ಅಂತಂದರೆ ನಾನು ಇದೇ ವಿಡಿಯೋದಲ್ಲಿ ನಾನು ಪಕ್ಕದಲ್ಲಿ ಆ ವಿಡಿಯೋನ ಹಾಕ್ತೀನಿ. ಸುದೀಪ್ ಸರ್ ಒಂದು ವಿಡಿಯೋ ಮಾಡಿದ್ದಾರೆ. ಕಿಶೋರ್ ಅನ್ನೋ ಒಬ್ಬ ಆಫೀಸರ್ ಮಗಳು, ಆ ಮಗುವಿಗೆ ಚಿಕಿತ್ಸೆ ಮಾಡೋಕ್ಕೆ ಹದಿನಾರು ಕೋಟಿ ಖರ್ಚಾಗುತ್ತಂತೆ. ಈಗ ಹದಿನಾರು ಕೋಟಿಲಿ ಆಲ್ರೆಡಿ ಅವ್ರ ತಂದೆ ತಾಯಿ ಏನೇನು ಆಸ್ತಿ ಇದೆಯೋ ಆ ಆಸ್ತಿ ಅಷ್ಟೂ ಆಲ್ರೆಡಿ ಮಾರಿದಾರಂತೆ. ಅದಾದಮೇಲೆ ಸುದೀಪ್ ಸರ್ ಕೂಡ ಸ್ವಲ್ಪ ಅಮೌಂಟ್ ಕೊಟ್ಟಿದ್ದೀನಿ ಅಂತ ಅವರೇ ಹೇಳಿದ್ದಾರೆ. ಅದಾದಮೇಲೆ ಅವ್ರು ಕೇಳ್ತಾ ಇರೋದು ಏನು ಅಂತಂದರೆ, ನಾನೊಂದು ಕ್ಯೂ ಆರ್ ಕೋಡ್ ಕೊಡ್ತೀನಿ, ಆ ಕ್ಯೂ ಆರ್ ಕೋಡ್ಗೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ ಆ ಮಗುನ ಉಳಿಸ್ಕೊಳ್ಳೋಣ ಅಂತ. ಆ ಮಗುಗೆ ಇನ್ನೂ ಒಂದು ವರ್ಷ ಹತ್ತು ತಿಂಗಳಂತೆ. ಆ ಚಿಕ್ಕ ಮಗುಗೆ ಅಂತ ಒಂದು ದೊಡ್ಡ ಕಾಯಿಲೆ ಬಂದಿದೆ. ಆ ಕಾಯಿಲೆ ನಿವಾರಿಸೋದಕ್ಕೆ ಕೂಡ ಒಂದು ವೇ ರೂಟ್ ಇದೆ ಅಂತೆ. ಆ ರೂಟ್ಗೆ ಖರ್ಚಾಗೋಂಥ ಅಮೌಂಟು ಹದಿನಾರು ಕೋಟಿ, ಸಿಕ್ಸ್ಟೀನ್ ಕ್ರೋರ್ಸ್. ಸೊ ನಾನು ಇದನ್ನು ಏನಕ್ಕೆ ಮಾತಾಡ್ತಾ ಇದ್ದೀನಿ ಅಂತಂದರೆ, ಸೊ ಆ ಒಂದು ವಿಡಿಯೋ ಕೆಳಗಡೆ ಒಂದು ಕೆಲವೊಂದು ಕಾಮೆಂಟ್ಸ್ನ ನೋಡಿದೆ ನಾನು. ಆ ಕಾಮೆಂಟ್ಸ್ನ ನಾನು ಓದ್ತೀನಿ, ಜೊತೆಗೆ ಡಿಸ್ಪ್ಲೇ ಕೂಡ ಮಾಡ್ತೀನಿ ಅಲ್ಲಿ. ಸೊ ಏನಂದರೆ, ಜನ ಯಾವುದನ್ನು ಯಾವುದಕ್ಕೆ ಹೋಲಿಸ್ತಾ ಇದ್ದಾರೆ, ಸೊ ಅದು ಒಂದು ಅರ್ಥ ಆಗದೆ ಇರೋಂಥ ವಿಷಯ ಇದು. ಆ ಒಂದು ಸೆನ್ಸಿಟಿವ್ ವಿಷಯ. ಆ ಸುದೀಪ್ ಸರ್ ಮಾತಾಡ್ತಿರೋದು ಆ ಪುಟ್ಟ ಪಾಪು, ಒಂದು ವರ್ಷ ಹತ್ತು ತಿಂಗಳ ಪಾಪನ ಒಂದು ಹೆಲ್ತ್ ಬಗ್ಗೆ. ಅವ್ರ ತಂದೆ ತಾಯಿ ಅವ್ರಿಗೆ ಎಷ್ಟು ಕಷ್ಟಪಡ್ತಾರಲ್ಲ ಆ ಮಗುನ ಉಳಿಸ್ಕೊಳ್ಳೋಕ್ಕೋಸ್ಕರ. ಆ ಮಗುಗೋಸ್ಕರ ಇವರು ಏನೋ ಒಂದು ಹೆಲ್ಪ್ ಮಾಡಬೇಕು, ತನ್ನ ಕೈಲಾದ ಸಹಾಯ ನಾನು ಮಾಡಿದ್ದೀನಿ. ಇನ್ನೊಂದು ಕಡೆಯಿಂದ ನಮ್ಮ ಅಭಿಮಾನಿಗಳಾಗಿರ್ಬೋದು, ನಮ್ಮ ಅಭಿಮಾನಿಗಳು ನಮ್ಮ ಪ್ರೇಕ್ಷಕರಾಗಿರ್ಬೋದು, ನಮ್ಮ ಅಭಿಮಾನಿ ವರ್ಗದವರಾಗಿರ್ಬೋದು, ಏನಾದರೂ ಹೆಲ್ಪ್ ಮಾಡ್ತಾರೆ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಆ ವಿಡಿಯೋ ಮಾಡಿದ್ದಾರೆ. ಇವಾಗ ಅವರೊಬ್ಬ ಕಲಾವಿದನಾಗಿ ಇನ್ನೊಬ್ಬ ಕಲಾವಿದನ ಹತ್ರ ಹೋಗಿ ಕೇಳೋವಂಥದ್ದು ಅಷ್ಟು ಸರಿ ಅನಿಸಲ್ಲ. ಸೊ ಆ ವಿಡಿಯೋ ಮೂಲಕ ಅವರು ಬರೇ ಅಭಿಮಾನಿಗಳ್ನ ಅಷ್ಟೇ ಕೇಳಿಲ್ಲ, ಪ್ರತಿಯೊಬ್ಬರು ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡಿ, ವಿಡಿಯೋ ನೋಡ್ತಿರೋರಲ್ಲಿ ನಿಮ್ಮ ಕೈಯಲ್ಲಿ ಎಷ್ಟು ಸಹಾಯ ಮಾಡೋಕ್ಕಾಗುತ್ತೋ ಅಷ್ಟು ಸಹಾಯ ಮಾಡಿ ಅಂತ ಹೇಳಿದ್ದಾರೆ. ಸೊ ಅದು ಪ್ರತಿಯೊಬ್ಬರಿಗೂ ಅನ್ವಯಿಸುತ್ತೆ. ಬರೀ ಪ್ರೇಕ್ಷಕರಿಗೆ ಆಗಿರ್ಬೋದು, ಅಥವಾ ಬರೀ ನೀವು ಸ ಏನೋ ಅಭಿಮಾನಿಗಳಿಗೆ ಆಗಿರ್ಬೋದು, ಮತ್ತು ಬೇರೆ ಬರೀ ಇಷ್ಟೇ ವರ್ಗಕ್ಕೆ ಅಂತ ಸೀಮಿತವಾಗಿಲ್ಲ, ಪ್ರತಿಯೊಬ್ಬರಿಗೂ ಅವ್ರು ಹೇಳಿದ್ದಾರೆ ನಿಮ್ಮ ಕೈಯಲ್ಲಿ ಆದಷ್ಟು ನಿಮ್ಮ ಸಹಾಯ ಮಾಡಿ ಆ ಮಗುನ ಉಳಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಸೊ ನೆಕ್ಸ್ಟ್ ಕಾಮೆಂಟ್ ನೋಡೋಣ. ಪೂರ್ಣ ಗೌಡ ಅಂತ ಅವರೊಂದು ಕಾಮೆಂಟ್ ಹಾಕಿದ್ದಾರೆ. ಕಿಚ್ಚ ಸುದೀಪ್ ಸರ್, ಒಂದು ಚಿತ್ರಕ್ಕೆ ಸಂಭಾವನೆ ಪಡೆಯುವುದರಲ್ಲಿ ಹತ್ತು ಪರ್ಸೆಂಟ್ ಕೊಟ್ಟರೆ ಜನರ ಹತ್ತಿರ ಕೇಳುವ ಬದಲು ನೀವೇ ವೆಚ್ಚ ಮಾಡಿ ಮಗುವಿಗೆ ಚಿಕಿತ್ಸೆ ಕೊಡಿಸಬಹುದು ಸರ್. ಹದಿನಾರು ಕೋಟಿ ನಿಮಗೆ ಲೆಕ್ಕವೇ ಅಲ್ಲ, ಬಡ ಪ್ರತಿಯೊಬ್ಬ ಪ್ರಜೆಗೂ ರೂಪಾಯಿ ನೂರು ಲೆಕ್ಕನೇ. ಈ ದಿನ ಬೆಲೆ ಏರಿಕೆ ಕಾಲಘಟ್ಟದಲ್ಲಿದೆ.
ಓಕೆ, ಅವ್ರು ಹೇಳ್ತಾ ಇದ್ದಾರೆ, ನೀವು ಸಿನಿಮಾ ಇಂಡಸ್ಟ್ರಿ ಅವರಾಗಿದ್ದು ಸಿನಿಮಾ ಇಂಡಸ್ಟ್ರಿಯಲ್ಲಿ ಹದಿನಾರು ಕೋಟಿ ನಿಮಗೇನು ದೊಡ್ಡದಲ್ಲ, ನೀವು ಸಿನಿಮಾದಲ್ಲಿ ಏನು ಸಂಭಾವನೆ, I mean payment ಅಂತ ಏನು ತಗೋತೀರಾ, ಆ ಪೇಮೆಂಟಲ್ಲಿ ಒಂದು ಟೆನ್ ಪರ್ಸೆಂಟ್ ನೀವು ತೆಗೆದ್ರೆ ಸಾಕು, ಆ ಮಗುವಿನ ಸಂಪೂರ್ಣ ವೆಚ್ಚ ನೀವೇ ಕಟ್ಕೊಡ್ಬೋದಲ್ವಾ? ಜನರ ಹತ್ರ ಏನಕ್ಕೆ ಕೇಳ್ತಾ ಇದ್ದೀರಾ? ಜನರಿಗೆ ನೂರು ರೂಪಾಯಿ ಕೂಡ ಒಂದು ದೊಡ್ಡ ಅಮೌಂಟೆ ಅಂತ ಹೇಳಿದ್ದಾರೆ. ಸೊ ಪೂರ್ಣಗೌಡ ಅವರೇ, ನಾನು ಇದು ಒಪ್ಕೋತೀನಿ, ಬಟ್ ನಿಮ್ಮ ಕೈಲಾದರೆ ನೀವು ಸಹಾಯ ಮಾಡಿ. ಫೋನು ಫೋನಲ್ಲಿ ನೆಟ್ಟಿದೆ, ಕೈ ಖಾಲಿ ಇದೆ ಅಂತ ಹೇಳ್ಬಿಟ್ಟು ಕಾಮೆಂಟ್ ಹಾಕ್ಬಿಡಿ. ನಿಮ್ಮ ಕೈಲಾದ್ರೆ ನೀವು ಸಹಾಯ ಮಾಡಿ, ಇಲ್ಲಾಂದರೆ ಸುಮ್ಮನೆ ಇದ್ಬಿಡಿ. ಆಮೇಲೆ ನೆಕ್ಸ್ಟ್ ಕಾಮೆಂಟ್ ಕಡೆ ಹೋಗೋದಾದರೆ ಕರಿಬಸಪ್ಪ ಡಿ ಅಂತ ಹೇಳ್ಬಿಟ್ಟು ಒಬ್ಬರು ಕಾಮೆಂಟ್ ಹಾಕಿದ್ದಾರೆ. ಬ್ರದರ್, ನಿಮ್ಮ ಕಾಮೆಂಟ್ಗೆ ನಾನು ಯಾವ ಥರ ರಿಯಾಕ್ಟ್ ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಸೊ ಅಂದರೆ ನಿಮ್ಮ ಕಾಮೆಂಟ್ನ ನೀವು ಈ ವಿಡಿಯೋ ನೋಡಿ ನೋಡ್ತೀರೋ ಇಲ್ಲೋ ಗೊತ್ತಿಲ್ಲ ನನಗೆ, ಬಟ್ ನೋಡಿದರೆ ನಿಮ್ಮ ಕಾಮೆಂಟ್ನ ನೀವೇ ಇನ್ನೊಂದು ಸಲ ನೋಡ್ಕೊಳ್ರಿ. ನಾನೀಗ ಪಕ್ಕದಲ್ಲಿ ಡಿಸ್ಪ್ಲೇ ಮಾಡ್ತೀನಿ, ನೀವೇ ಇನ್ನೊಂದು ಸಲ ನೋಡ್ಕೊಳ್ರಿ ಆ ಕಾಮೆಂಟ್ಗೆ. ಆ ಕಾಮೆಂಟ್ಗೆ ಏನು ಅರ್ಥ ಅಂತ ನನಗಂತೂ ಗೊತ್ತಾಗ್ತಿಲ್ಲ. ರೀ ಬ್ರದರ್, ನೀವು ಯಾವತ್ತಾದರೂ ಬಡವರ ಮಕ್ಕಳ ಬಗ್ಗೆ ಕೇಳಿದ್ದೀರಾ, ಮಾತಾಡಿದ್ದೀರಾ? ಎಷ್ಟೋ ಬಡ ಮಕ್ಕಳು ಇದ್ದಾರೆ, ಸಾಯ್ತಾ ಇದ್ದಾರೆ, ತಾವು ಯಾವತ್ತಾದರೂ ಮಾತಾಡಿದ್ದೀರಾ ಸರ್? ಅವ್ರು ಮಾತಾಡಿರೋದು ಬಡ ಮಕ್ಕಳ ಬಗ್ಗೆನೇ ಸರ್. ಅವ್ರು ಬಡವ ಬಡವರಾಗಿರೋದಕ್ಕೇ ಅವ್ರು ಹೆಲ್ಪ್ ಕೇಳ್ತಾ ಇರೋದು. ಬಡವ್ರ ಮಕ್ಕಳ ಬಗ್ಗೆನೇ ಅವ್ರು ಮಾತಾಡಿದ್ದು ಸದ್ಯಕ್ಕೆ. ಈಗ ಅವರು ಒಂದು ತಿಂಗಳಲ್ಲಿ ಎಷ್ಟು ಟ್ರಸ್ಟ್ಗಳನ್ನ ನೋಡ್ಕೊತಾ ಇದ್ದಾರೆ ಅಂತ ಗೊತ್ತಾ ನಿಮಗೆ? ಎಷ್ಟು ಬಡ ಮಕ್ಕಳಿಗೆ ಊಟ ಕೊಡ್ತಿದ್ದಾರೆ ಅಂತ ಗೊತ್ತಾ ನಿಮಗೆ? ಸ್ವಲ್ಪ ತಿಳ್ಕೊಳ್ಳಿ ಸರ್, ತಿಳ್ಕೊಂಡು ಮಾತಾಡಿ. ಬೇರೆ ಯಾವ ಅವ್ರ ಸಿನಿಮಾ ಒಂದು ಕೆಳಗಡೆ ನೀವೇನಾದರೂ ಕಾಮೆಂಟ್ ಹಾಕಿ, ಅವ್ರ ಆ ಸಾಂಗ್ ಬಂದರೆ ಅದ್ರೊಳಗೆ ಏನೋ ಕೆಳಗಡೆ ಏನಾದರೂ ಕಾಮೆಂಟ್ ಹಾಕಿ, ಅವ್ರು ಕೇಳ್ತಾ ಇರೋದು ಮಾತಾಡ್ತಿರೋದು ಯಾವ ವಿಷಯ ಅಂತ ಹೇಳ್ಬಿಟ್ಟು ಆ ವಿಷಯದ ಬಗ್ಗೆ ತಿಳ್ಕೊಂಡಾದರೂ ಕಾಮೆಂಟ್ ಹಾಕಿ ಅಲ್ಲ. ಸೊ ನೆಕ್ಸ್ಟ್ ಕಾಮೆಂಟ್ ಕಡೆ ಹೋಗೋಣ. ಜಾನ್ ಮೆಸ್ಲೆ ಮೆಸ್ಲೇರೋ ಅಂತ ಒಬ್ಬರು ಕಾಮೆಂಟ್ ಹಾಕಿದ್ದಾರೆ. ಸೊ ಇದು ಇಂಗ್ಲೀಷಲ್ಲಿದೆ. Sixteen crores not a big amount for your film industry. You guys can easily arrange for sixteen crores, so don't collect from poor and middle class people because they have more humanity. ಅರ್ಥ ಆಯ್ತಾ ನಿಮಗೆ? ಅರ್ಥ ಆಯಿತು ಅಂತಂದರೆ ಕಾಮೆಂಟ್ ಹಾಕಿ. ಸೊ ನಾನು ಇದನ್ನು ಎಕ್ಸ್ಪ್ಲೈನ್ ಮಾಡ್ತೀನಿ ಏನು ಅಂತ. ಅವ್ರು ಹೇಳ್ತಿದ್ದಾರೆ, ಹದಿನಾರು ಕೋಟಿ ಸಿನಿಮಾ ಇಂಡಸ್ಟ್ರಿ ಅವ್ರಿಗೆ ದೊಡ್ಡದಲ್ಲ, ನೀವು ಇದನ್ನು ಜನರ ತಲೆ ಮೇಲೆ ಹಾಕೋಕೆ ಹೋಗಬೇಡಿ, ಜನರಿಗೆ ಮನುಷ್ಯತ್ವ ತುಂಬ ಇದೆ ಅಂತ ಹೇಳಿದ್ರು. ಮನುಷ್ಯತ್ವ ಇರೋದಕ್ಕೆ ಆ ಮನುಷ್ಯ ಆ ಮಗು ಕ ಮ ಪಡ್ತಾ ಇರೋ ನೋವಿಗೆ, ಅವ್ರ ತಂದೆ ತಾಯಿ ಪಡ್ತಾ ಇರೋ ಕಷ್ಟಕ್ಕೆ ಮಿಡಿದು ಈ ಜನತೆ ಮುಂದೆ ಬಂದು ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ, ನಾನು ನಮ್ಮ ಕೈಲಾದಷ್ಟು ಸಹಾಯ ಮಾಡಿದ್ದೀನಿ, ನಿಮ್ಮ ಕೈಲಾದಷ್ಟು ಸಹಾಯ ನೀವು ಕೂಡ ಮಾಡಿ ಅಂತ ಹೇಳ್ಬಿಟ್ಟು ಕೇಳ್ಕೊತಾ ಇರೋದು.
ಹಾಂ, ಇನ್ನೊಬ್ಬರು ಬಿ ಶಾರ್ಟ್ ಅಂತ ಹೇಳ್ಬಿಟ್ಟು ಅವರು ಡಿ ಪಿ ಸಮೇತ ಹಾಕಿಲ್ಲ. ಸೊ ಮೋಸ್ಟ್ಲಿ ಅವ್ರು ಕಾಮೆಂಟ್ ಮಾಡೋಕ್ಕೆ ಅಂತಲೇ ಅಕೌಂಟ್ನ ಕ್ರಿಯೇಟ್ ಮಾಡ್ಕೊಂಡಿದ್ದಂಗಿದ್ದಾರೆ. ಅವ್ರು ಹಾಕಿರೋ ಕಾಮೆಂಟ್ ಏನು ಅಂದರೆ, ನೀವು ರಮ್ಮಿ ಆಟದಲ್ಲಿ ದುಡ್ದಿರೋ ದುಡ್ಡನ್ನ ಕೊಟ್ಬಿಡಿ, ನಿಮಗೆ ಒಳ್ಳೇದಾಗುತ್ತೆ. ಇದು ಕಾಮಿಡಿ ಮಾಡೋಂಥ ವಿಷಯನ ಬ್ರೋ? ದೇವರಾಣಿಗೂ ಹೇಳ್ತೀನಿ, ಒಂದು ಸೋಷಿಯಲ್ ಮೀಡಿಯಾ ಅನ್ನೋದು ಹೆಂಗಾಗ್ಬಿಟ್ಟಿದೆ ಅಂತಂದರೆ, ಮನುಷ್ಯತ್ವ, ಮಾನವೀಯತೆ, ಕರುಣೆ ಏನೇನೂ ಇಲ್ಲ ಬ್ರೋ. ಅವ್ರು ಕೇಳ್ತಿರೋದು ಯಾವ ವಿಷಯ, ನೀವು ಮಾತಾಡ್ತಿರೋದು ಯಾವ ವಿಷಯ? ಅವ್ರು ರಮ್ಮಿ ಪ್ರಮೋಷನ್ ಮಾಡಿರೋದು ಯಾವುದೋ ಕಾಲದಲ್ಲಿ ಬ್ರೋ. ಆ ವಿಡಿಯೋ ಈಗ ಸಿಗೋದು ಇಲ್ಲ, ಡಿಲೀಟು ಆಗೋಗ್ಬಿಟ್ಟಿದೆ ಆ ವಿಡಿಯೋ ಈಗ. ಈಗ ಇನ್ನೊಂದು ವಿಷಯ ನಾನು ಮಾತಾಡಬೇಕು, ಸೊ ಇದನ್ನು ಮುಂದೆ ಮಾತಾಡ್ತೀನಿ ನಾನು. ಇವರು ಸತೀಶ್ ಜಕ್ಕಿ ಅಂತ ಒಂದು ಕಾಮೆಂಟ್ ಹಾಕಿದ್ದಾರೆ. ಒಂದ್ಸಲ ರಮ್ಮಿ ಕಂಪ್ನಿಯವ್ರನ್ನ ಕೇಳಿ ನೋಡಿ ಸರ್, ರಮ್ಮಿಗಳು ಹತ್ತಿಸ್ಕೊಂಡು ತುಂಬ ಜನ ಸತ್ತಿದ್ದಾರೆ, ಅಟ್ಲೀಸ್ಟ್ ಒಂದು ಜೀವ ಉಳಿಸ್ತೀರಾ ನೋಡೋಣ. ಈ ಈ ಅಷ್ಟು ಕಾಮೆಂಟ್ ರಮ್ಮಿಗೆ ಸಂಬಂಧಪಟ್ಟಂಥ ಏನು ಕಾಮೆಂಟ್ಸ್ ಇದೆ ಅದು ಎಲ್ಲದಕ್ಕೂ ಒಂದೇ ಸಲ ಉತ್ತರ ಕೊಡ್ತೀನಿ ನಾನು. ಆಮೇಲೆ ಇವ್ರು ಯಾರು ವೆಂಕಿ ವಿಲಿಯನ್ ವಿಲಿಯನ್ ಅಂತ ಇದೆ, ನೀವು ಎಷ್ಟು ಹಣ ಕೊಟ್ಟಿದ್ದೀರಾ ಅಂತ ಹೇಳಿಲ್ಲ ಸುದೀಪ್ ಸರ್. ಅವ್ರು ಎಷ್ಟೋ ಹೆಲ್ಪ್ ಮಾಡಿದ್ದಾರೆ ಸರ್, ಅವರೆಲ್ಲೂ ಹೇಳ್ಕೊಂಡಿಲ್ಲ. ನಾನು ಇನ್ನೊಂದು ನಿಮಗೆ ಕ್ಲಾರಿಫೈ ಕೊಡಬೇಕು, ನಾನು ಇಲ್ಲಿ ಒಬ್ಬ ಫ್ಯಾನ್ ಬಾಯ್ ಆಗಿ ಅಥವಾ ಸುದೀಪ್ ಸರ್ ಅಭಿಮಾನಿಯಾಗಿ ಮಾತಾಡ್ತಾ ಇಲ್ಲ. ಒಬ್ಬ ಸಮಾಜದಲ್ಲಿ ಒಂದು ರೆಸ್ಪೆಕ್ಟ್ಫುಲ್ ಆಗಿರೋ ಹ್ಯೂಮನಿಟಿ ಇಟ್ಕೊಂಡಿರೋ ಒಬ್ಬ ವ್ಯಕ್ತಿಯಾಗಿ, ಒಬ್ಬ ಮನುಷ್ಯತ್ವ ಇಟ್ಕೊಂಡಿರೋ ಮಾನವನಾಗಿ ಮಾತಾಡ್ತಾ ಇದ್ದೀನಿ. ಸೊ ಸುದೀಪ್ ಸರ್ ಕೂಡ ಅದನ್ನೇ ಮಾಡಿರೋದು. ಸುದೀಪ್ ಸರ್ ಮಾಡಿರೋದೇನು ಕೆಲಸ? ಒಂದು ಫ್ಯಾಮಿಲಿ ಕಷ್ಟದಲ್ಲಿದೆ, ಆ ಒಂದು ಪುಟ್ಟ ಜೀವ ತೊಂದರೆಯಲ್ಲಿದೆ, ಆ ಜೀವಕ್ಕೆ ನನ್ನ ಕೈಲಾದಂಥ ಸಹಾಯ ನಾನು ಮಾಡಿದ್ದೀನಿ, ನಿಮ್ಮ ಕೈಲಾದಷ್ಟು ನೀವು ಸಹಾಯ ಮಾಡಿ ಅಷ್ಟೇ. ಶಶಿಕುಮಾರ್ ಅವ್ರ ಕಾಮೆಂಟು, ಯಾವುದಾದ್ರು ಎರಡು ಬೆಟ್ಟಿಂಗ್ ಆ್ಯಪ್ ಪ್ರಮೋಷನ್ ಮಾಡಿ ಹದಿನಾರು ಕೋಟಿ ನೀವೇ ಕೊಡಿ ಬಾಸ್. ನೆಕ್ಸ್ಟ್ ಹೇಳ್ತೀನಿ ಇದಕ್ಕೆ. ನನಗೆ ದೇವರಾಣೆಗೂ ಅರ್ಥ ಆಗ್ತಿಲ್ಲ, ಜನ ಯಾವ ಮಟ್ಟಕ್ಕೆ ಯೋಚನೆ ಮಾಡ್ತಾರೆ, ಯಾವ ಮಟ್ಟಕ್ಕೆ ಸೆನ್ಸಿಟಿವ್ ವಿಷಯದಲ್ಲೂ ಒಂದು ಫ್ಯಾನ್ಸಮ್ ಮಾಡ್ತಾರೆ ಅಂತಂತೇಳಿ. ಇವ್ರು ಯಾರೋ ಬಾಬು ಬಾಬು ಅಂತೆ, ಎಲ್ಲ ಓಕೆ, ನೀವು ಕೊಟ್ಟ ಹಣದ ಮೊತ್ತ ಹೇಳಿಲ್ಲ, ನೀವು ಎಷ್ಟು ದುಡ್ಡು ಕೊಟ್ಟಿದ್ರೋ ನಿಮಗಿಂತ ಒಂದು ರೂಪಾಯಿ ಜಾಸ್ತಿ ನಮ್ಮ ಡಿ ಬಾಸ್ ಕೊಟ್ಟಿರ್ತಾರೆ ಅಂತ.
ಬ್ರದರ್, ಈ ಈ ಒಂದು ಸೆನ್ಸಿಟಿವ್ ವಿಷಯದಲ್ಲಿ ಫ್ಯಾನ್ ವಾರ್ ಬೇಕಾ? ಫ್ಯಾನ್ಸಮ್ ಬೇಕಾ? ಪ್ರತಿಯೊಂದು ವಿಡಿಯೋ ಕೆಳಗಡೆ ನಮ್ಮ ಬಾಸು ನಮ್ಮ ಬಾಸು ನಮ್ಮ ಬಾಸು ನಮ್ಮ ಬಾಸು ಅಂತ ಹಾಕ್ತಿರಲ್ವ? ಅವರೆಲ್ಲರೂ ಕನ್ನಡದವರೇ ಸರ್, ಅವರೆಲ್ಲ ಕನ್ನಡದವರೇ. Kannada industry, Sandalwood industry, Kannada ಇಂಡಸ್ಟ್ರಿನೇ ಎಲ್ಲರೂ ಬೆಳೆಸ್ತಾ ಇರೋದು. ನೀವು ಮಾತಾಡ್ತಿರೋದು ಹೆಂಗೆ ಅಂತ ನೋಡಿದ್ರೆ, ದರ್ಶನ್ ಅವ್ರು ಯಾವುದೋ ತಮಿಳ್ ಇಂಡಸ್ಟ್ರಿ ಅವರು, ಸುದೀಪ್ ಅವ್ರು ಯಾವುದೋ ತೆಲುಗು ಇಂಡಸ್ಟ್ರಿ ಅವರು, ಯಶ್ ಯಾವುದೋ ಬೇರೆ ಇಂಡಸ್ಟ್ರಿ ಅವರು, ಈ ಥರ ಮಾತಾಡ್ತಾ ಇದ್ದೀರಾ ನೀವು. ಅಟ್ ಪ್ರೆಸೆಂಟ್ ಸಿಚುವೇಶನ್ ಹೆಂಗಿದೆ ಅಂತಂದರೆ, ನಮ್ಮ ಕನ್ನಡದವರೇ ನಮ್ಮ ಕನ್ನಡದವ್ರನ್ನ ದ್ವೇಷ ಮಾಡ್ತಾ ಇದ್ದಾರೆ. ದರ್ಶನ್ ಅವರು ಯಾವುದೋ ಪ್ರಾಬ್ಲಮ್ ಆಗಿ ಜೈಲಲ್ಲಿರೋ ಟೈಮಲ್ಲಿ ಸುದೀಪ್ ಅವ್ರು ಕೂಡ ಅವ್ರ ಬಗ್ಗೆ ಮಾತಾಡಿದ್ದಾರೆ, ದರ್ಶನ್ ಸರ್ ಬಗ್ಗೆ ಮಾತಾಡಿದ್ದಾರೆ. ಸುಮ್ಮ ಸುಮ್ಮನೆ ಏನೋ ನಮಗೇನು ಗೊತ್ತಿಲ್ದಂಗೆ ಅದ್ರ ಆ ಕೇಸ್ಗಳ ಬಗ್ಗೆ ನಾವು ಮಾತಾಡೋಕೆ ಹೋಗ್ಬಾರ್ದು. ಅವ್ರಿಗೂ ಫ್ಯಾಮಿಲಿ ಇದೆ, ಅವ್ರಿಗೂ ಒಬ್ಬ ಮಗ ಇದ್ದಾನೆ. ನಾಳೆ ದಿನ ಈ ಒಂದು ಸೆನ್ಸಿಟಿವ್ ವಿಷಯದಿಂದ ಅವ್ರಿಗೆ ಆ ಮಗನ ಮೇಲೆ ಏನಾದರೂ ಒಂದು ಪರಿಣಾಮ ಬೀರ್ಬೋದು, ಅದ್ರ ಬಗ್ಗೆ ಮಾತಾಡೋಕೆ ಹೋಗ್ಬಾರ್ದು. ನೀವಾದರೂ ಅಷ್ಟೇ, ಸೊ ಮೀಡಿಯಾ ಮೀಡಿಯಾಗಳಿಗೆ ಹೇಳಿದ್ದು, ನೀವಾದರೂ ಅಷ್ಟೇ ಗೊತ್ತಿಲ್ಲದಿರೋ ವಿಷಯನ ನೀವು ಸೆನ್ಸೇಷನ್ ಮಾಡೋಕ್ಕೆ ಹೋಗಬೇಡಿ. ಏನು ವಿಷಯ ಇದೆ, ಏನಕ್ಕಾಯಿತು, ಏನು ಆಗಿರ್ಬೋದು ಅನ್ನೋದನ್ನ ನೀವು ತನಿಖೆ ಮಾಡಿ, ನೀವು ಕೂಡ ಜನರಿಗೆ ಇರೋ ವಿಷಯನ ತಲುಪ್ಸೋಕ್ಕೆ ಪ್ರಯತ್ನ ಪಡಿ ಅಂತ. ಸೊ ಅರ್ಥ ಮಾಡ್ಕೊಳ್ಳಿ ಬ್ರೋ. ಮಾತಾಡ್ತಾರೆ fan war fan war fan war. ಇನ್ನೊಂದು ಧನುಷ್ ಧನು ಅಂತ ಹೇಳ್ಬಿಟ್ಟು ಒಂದು ಕಾಮೆಂಟ್ ಹಾಕಿದ್ದಾರೆ ನೋಡ್ರಿ. ಕೈಯಲ್ಲಿ ಸಹಾಯ ಆದರೆ ಮಾಡಿ, ಇಲ್ಲ ಬಿಡಿ. ಅವ್ರು ಎಷ್ಟು ದುಡ್ಡು ಕೊಟ್ಟರು, ಇವ್ರು ಎಷ್ಟು ದುಡ್ಡು ಕೊಟ್ಟರು ಅದೆಲ್ಲ ಪ್ರಶ್ನೆ. ಒಂದು ಮಗುವಿನ ಚಿಕಿತ್ಸೆಗೆ ಹಣ ಸಹಾಯ ಮಾಡಿ ಅಂದರು ಅಷ್ಟೇ. ಈ ಪರಿಸ್ಥಿತಿ ನಾಳೆ ನಮಗೂ ಬರ್ಬೋದು ಸ್ವಾಮಿ. Hats off sir. ನಾನು ಏನು ಕಾಮೆಂಟ್ ನೋಡಿದ್ನ, ಇಷ್ಟು ಕಾಮೆಂಟಲ್ಲಿ ಮೆಚ್ಚಬೇಕಾಗಿರೋಂಥ ಒಂದು ಕಾಮೆಂಟ್ ಅಂದರೆ ಇದು ಸರ್. ಯಾರು ಧನುಷ್ ಧನು ಅವ್ರಿಗೆ ಹ್ಯಾಟ್ಸ್ ಆಫ್ ಸರ್ ನಿಮಗೆ. ಅವ್ರು ಹೇಳಿರೋ ಸಿಂಪಲ್, ನಾನು ಇಷ್ಟು ತನಕ ಏನು ಮಾತಾಡಿದ್ನೋ ಅವ್ರು ಒಂದು ಚಿಕ್ಕ ಕಾಮೆಂಟಲ್ಲಿ ಆ ಕಾಮೆಂಟು ಆಗಾಗ ಏನು ಬರ್ತಾರೋ ಅಷ್ಟು ಜನಕ್ಕೂ ಆನ್ಸರ್ ಮಾಡಿದ್ದಾರೆ. ಅವ್ರು ಎಷ್ಟು ಕೊಟ್ಟರು, ಇವ್ರು ಎಷ್ಟು ಕೊಟ್ಟರು ಅದೆಲ್ಲ ಬೇಡ. ಅವ್ರು ಕೇಳ್ತಿರೋದು ಒಂದು ಮಗು ಚಿಕಿತ್ಸೆಗೋಸ್ಕರ. ನಿಮ್ಮ ಕೈಲಾದರೆ ಸಹಾಯ ಮಾಡಿ, ಇಲ್ಲ ಅಂದರೆ ಸೈಲೆಂಟಾಗಿದ್ಬಿಡಿ. ಹ್ಯಾಟ್ಸ್ ಆಫ್ ಸರ್ ನಿಮಗೆ. ರಮ್ಯಾ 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 ಮೇಡಮ್, ಹ್ಞೂ ಜನಗಳ ಸಹಾಯ ಮಾಡ್ತಿದ್ರು ಏನೋ ಮಾಡ್ತೀರಾ ನೀವು. ರಮ್ಮಿ ಆಡಿ ಅಂತ ಅಡ್ವರ್ಟೈಸ್ ಮಾಡಿದ್ದು ಕೇಳಿ ಎಲ್ಲ ದುಡ್ಡು ರಮ್ಮಿಯಲ್ಲೇ ಸೋತಿದ್ದಾರೆ. ನೀವೆಷ್ಟು ಸೋತ್ರಿ ಮೇಡಮ್? ನೀವೆಷ್ಟು ಸೋತ್ರಿ? ಜನಗಳ ಬಗ್ಗೆ ನಿಮ್ಗೆ ಅಷ್ಟು ಕಾಳಜಿ ಇದೆಯಲ್ವಾ? ಸುದೀಪ್ ಸರು ಆ್ಯಡ್ ಮಾಡಿದ್ದಕ್ಕೇ ಜನಗಳೆಲ್ಲ ರಮ್ಮಿ ಆಡಿ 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 ಸೋತ್ಬಿಟ್ರು ಅಂತ ಹೇಳಿದ್ರಲ್ಲ, ನೀವು ಹಂಗೆ ಕೆಳಗಡೆ ಮೆನ್ಷನ್ ಮಾಡಬೇಕಾಗಿತ್ತು ನೀವೆಷ್ಟು ಸೋತ್ರಿ ಅಂತ. ಹ್ಞೂ ಕಾಮೆಂಟ್ ಮಾಡೋದಕ್ಕಿಂತ ಮುಂಚೆ ಯೋಚನೆ ಮಾಡಿ. ನನಗೆ ಗೊತ್ತು, ನಾನು ಇಷ್ಟೆಲ್ಲ ಮಾತಾಡಿದ ಮೇಲೆ ನನ್ನ ವೀಡಿಯೋಗೂ ಕೆಳಗಡೆ ಬಂದು ನೀವು ಕಾಮೆಂಟ್ ಮಾಡ್ತೀರಾ, I know.
But ಏನು ಗೊತ್ತಾ, ಸೆನ್ಸಿಟಿವ್ ವಿಷಯ ಅಂತ ಇರಬೇಕಾದ್ರೆ ಮೇಡಮ್, ಇವಾಗ ನೀವೇನೋ ಒಂದು ಕಾಮೆಂಟ್ ಹಾಕ್ತೀರ, ನೀವು ಹಾಕಿರೋ ಕಾಮೆಂಟ್ನ ನಾಲ್ಕು ಜನ ಓದ್ತಾರೆ. ಯಾಕಂದರೆ ವೀಡಿಯೋಗಳು ವೈರಲ್ ಆದಾಗ ಆಟೋಮೆಟಿಕ್ಲಿ ಕಾಮೆಂಟ್ ಬಾಕ್ಸಿಗೆ ಬರ್ತಾರೆ, ಕಾಮೆಂಟ್ ಸೆಕ್ಷನಿಗೆ ಬಂದು ಯಾರ್ಯಾರು ಏನೇನು ಕಾಮೆಂಟ್ ಹಾಕಿರ್ತಾರೆ ಅಂತ ಹೇಳ್ಬಿಟ್ಟು ನೋಡ್ತಾರೆ. ನೋಡಿದಾಗ ನೀವು ಹಾಕಿರೋಂಥ ಕಾಮೆಂಟ್ಗಳು ನಾಲ್ಕು ಜನಕ್ಕೆ ಮನ್ಸಿಗೆ ಏನೋ ಒಂದು ಫೀಲಿಂಗ್ ಬೇರೆ ಥರ ಫೀಲ್ ಆಗುತ್ತೆ. ಓ ಕರೆಕ್ಟ್ ಅಲ್ವಾ, ನಾವ್ಯಾಕೆ ಕೊಡ್ಬೇಕು ದುಡ್ಡು ಅನ್ನೋ ಫೀಲಿಂಗು ಬರುತ್ತೆ. ಬಟ್ಟು ನಾನು ಇನ್ನೊಂದು ವಿಷಯನ ಕ್ಲಾರಿಫೈ ಮಾಡೋಕ್ಕೆ ಇಷ್ಟಪಡ್ತೀನಿ. ಕೆಲವರು ಫೇಕಾಗಿ ಸ್ಕ್ಯಾಮ್ ಮಾಡ್ತಾರೆ ಗೊತ್ತಾ ನಿಮಗೆ?
ಈ ಸೋಷಿಯಲ್ ಮೀಡ್ಯಾಗಳಲ್ಲಿ ನಾವು ಬಡವ್ರಿಗೆ ಹೆಲ್ಪ್ ಮಾಡ್ತೀವಿ, ನಮಗೆ ಸಹಾಯ ಮಾಡಿ, ಈ ಕ್ಯೂ ಆರ್ ಕೋಡಿಗೆ ಅಮೌಂಟ್ ಹಾಕಿ. ಆಮೇಲೆ ಇನ್ಸ್ಟಾಗ್ರಾಮ್ಗಳಲ್ಲಿ ನನಗೆ ಕಷ್ಟ ಇದೆ, ನನಗೆ ಈ ಕ್ಯೂ ಆರ್ ಕೋಡಿಗೆ ಸಹಾಯ ಮಾಡಿ. ಆಮೇಲೆ ಕೆಲವೊಂದು ಪ್ಲ್ಯಾಟ್ಫಾರಮಲ್ಲಿ ಈ social media influencer betting app ಆ್ಯಪ್ಗಳನ್ನ promotion ಬೇರೆ ಮಾಡ್ತಾರೆ. ಸುದೀಪ್ ಸರು ಅದು ಅಡ್ವರ್ಟೈಸ್ಮೆಂಟ್ ಮಾಡಿದ್ದು ಯಾವುದೋ ವರ್ಷದಲ್ಲಿ ಮೇಡಮ್, ಈಗಲ್ಲ, ತುಂಬ ವರ್ಷಗಳೇ ಆಗೋದು. ಆ ವೀಡಿಯೋ ಕೂಡ ಡಿಲೀಟು ಆಗೋಗಿದೆ. ತೆಲುಗಲ್ಲಿ, ತಮಿಳಲ್ಲಿ, ಮಲಯಾಳಮಲ್ಲಿ, ಬಾಲಿವುಡ್ಡಲ್ಲಿ ಪ್ರತಿಯೊಬ್ಬ, ಇನ್ಕ್ಲೂಡಿಂಗ್ ಕನ್ನಡದಲ್ಲೂ ಕೂಡ ಸೇರಿಸಿ ಪ್ರತಿಯೊಬ್ಬ ಅಡ್ವರ್ಟೈಸ್ಮೆಂಟ್ ಬೆಟ್ಟಿಂಗ್ ಆ್ಯಪ್ ಬಗ್ಗೆ ಏನೇನು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ, ಯಾರ್ಯಾರು ಬೆಟ್ಟಿಂಗ್ ಆ್ಯಪ್ ಆ್ಯಪ್ನ ಪ್ರಮೋಟ್ ಮಾಡಿದ್ದಾರೆ, ಪ್ರತಿಯೊಬ್ಬರಿಗೂ ನೋಟಿಸ್ ಹೋಗಿದೆ. ಪ್ರತಿಯೊಬ್ಬರಿಗೂ ನೋಟಿಸ್ ಹೋಗಿದೆ. ಆ ವಿಡಿಯೋ ಡಿಲೀಟ್ ಮಾಡಿಸ್ಬೇಕು. ಅವ್ರು ಕೊಟ್ಟಿರೋ ಅಡ್ವರ್ಟೈಸ್ಮೆಂಟು ರನ್ ಆಗಬಾರ್ದು. ಅಟ್ ಅಕಸ್ಮಾತ್ ನಾವು ಕೊಟ್ಟಿದ್ದ ಒಂದು ನೋಟಿಸ್ ಮೇಲೆ ಕೂಡ ನೀವು ರನ್ ಮಾಡೋದೇ ನಿಜ ಆಯಿತು ಅಂತಂದರೆ, ಆ ಒಂದು ಆ ವ್ಯಕ್ತಿ ಏನು ಅಡ್ವರ್ಟೈಸ್ಮೆಂಟಲ್ಲಿ ಆ್ಯಕ್ಟ್ ಮಾಡಿರ್ತಾನೆ ಆ ವ್ಯಕ್ತಿನ ನಾವು ಅರೆಸ್ಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನೋಟಿಸ್ ಕಳಿಸಿದ್ದಾರೆ.
ಇದನ್ನು ಸ್ವಲ್ಪ ಮೈಂಡಲ್ಲಿ ಇಟ್ಕೊಳ್ಳಿ. ಯಾವತ್ತೋ ಮಾಡಿರೋ ಒಂದು ಕೆಲಸನ ಇವತ್ತು ಆ ಒಂದು ಅವ್ರು ಕೇಳ್ತಾ ಇರೋದೇನೋ ಒಂದು ಚಿಕ್ಕ ಮಗುನ ಆರೋಗ್ಯಕ್ಕೋಸ್ಕರ ಸಹಾಯ, ನಿಮ್ಮ ಕೈಲಾದರೆ ಮಾಡಿ, ಇಲ್ಲಾಂದರೆ ಬಿಡಿ. ಅದು ಬಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಬಂದು ಈ ಥರ ಏಸ್ಕೆ ಮಾಡೋಕ್ಕೆ ಹೋಗ್ಬೇಡಿ.
ಸಾಗರ್ ಇಲ್ಲೂರ್ ಬ್ರದರ್, ನಿಮ್ಮ ಕಾಮೆಂಟ್ನ ನಾನು ಓದ್ತೀನಿ ಇವಾಗ. ನಿಮ್ಮ ಕಾಮೆಂಟಲ್ಲಿ ಒಂದು ಅರ್ಥ ಇದೆ, ಬಟ್ ಈ ಒಂದು ಸೆಕ್ಷನ್ನಲ್ಲಿ ಆ ಕಾಮೆಂಟ್ ಅವಶ್ಯಕತೆ ಇದ್ದಿಲ್ಲ ಅಂತ ನನ್ನ ಒಂದು ಅನಿಸಿಕೆ. ಸರ್, ಆ ಮಗುವಿಗೆ ಹದಿನಾರು ಕೋಟಿ ನಿಮ್ಮ ಸಿನಿಮಾ ಇಂಡಸ್ಟ್ರಿಯಿಂದ ಕೊಟ್ಬಿಡಿ, ಎಲ್ಲರೂ ಕೋಟಿ ಕುಳುಗಳೇ. ಜನರಿಂದ ಸಂಗ್ರಹವಾಗೋ ಹದಿನಾರು ಕೋಟಿಯಿಂದ ಲಕ್ಷಾಂತರ ಮಕ್ಕಳು ಬದುಕ್ಬೋದು. ಒಂದೇ ಮಗುವಿಗೆ ಅಷ್ಟು ಖರ್ಚು ಮಾಡೋದಕ್ಕಿಂತ ಲಕ್ಷಾಂತರ ಮಕ್ಕಳು ಬದುಕ್ಬೋದು.
Sir, I agree to. ಈಗ ಸಾಗರ್ ಅವರೇ, ನಿಮಗೊಂದು ಕ್ವಶನ್ ಕೇಳ್ತೀನಿ. ಈಗ ಈಗ ನಿಮಗೆ ಏನೋ ಆಗೋಯ್ತು, ನಿಮಗೆ ಯಾವುದೋ ಒಂದು ದೊಡ್ಡ ರೋಗ ಬಂತು, ದೊಡ್ಡ ರೋಗ ಬಂದು ನಿಮ್ಮನ್ನು ಹಾಸ್ಪಿಟ್ಲಿಗೆ ತಗೊಂಡೋಗಿ ಹಾಕಿರ್ತಾರೆ. ಡಾಕ್ಟ್ರ್ ಹೇಳ್ತಾರೆ, ಇಲ್ಲ ಈ ರೋಗಕ್ಕೆ ಯಾವುದೇ ರೀತಿ ಮದ್ದಿಲ್ಲ, ಬಟ್ ಒಂದಿದೆ, ಅದನ್ನು ಇವ್ರಿಗೆ ಆ ಚಿಕಿತ್ಸೆನ ನಿಮಗೆ ಮಾಡಬೇಕು ಅಂತ ಅಂದರೆ ಒಂದು ಇಪ್ಪತ್ತು ಕೋಟಿ ಖರ್ಚಾಗುತ್ತೆ ಅಂತ ಹೇಳ್ತಾರೆ. ನಿಮ್ಮ ತಂದೆ ತಾಯಿ ಇರೋ ಬರೋ ಮನೆ ಮಠ ಆಸ್ತಿ ಜಮೀನು ಎಲ್ಲ ಮಾರಿದ್ರೂ ಅಷ್ಟಾಗಲ್ಲ ಅವ್ರ ಕೈಲಿ. ನಿಮ್ಮ ಫ್ರೆಂಡ್ಸು, ನಿಮ್ಮ ಕೊಲೀಗ್ಸು ಅಥವಾ ನಿಮ್ಗೆ ಸಂಬಂಧಪಟ್ಟಂಥ ಯಾರೋ ಒಬ್ಬ ವ್ಯಕ್ತಿ ಒಂದು ಸೋಷಿಯಲ್ ಮೀಡ್ಯಾದಲ್ಲಿ ಒಂದು ವೀಡಿಯೋ ಮಾಡ್ತಾನೆ, ನನ್ನ ಫ್ರೆಂಡಿಗೆ ಈ ಥರ ಪ್ರಾಬ್ಲಮ್ ಆಗಿದೆ, ನಮ್ಮ ಕೈಲಾದಷ್ಟು ನಾವು ಮಾಡಿದ್ದೀವಿ, ಇನ್ನೂ ನಮ್ಗೆ ಇಷ್ಟು ಅಮೌಂಟ್ ಬೇಕಾಗುತ್ತೆ, ನಿಮ್ಮ ಕೈಲಾದಷ್ಟು ಸಹಾಯ ನಮಗೆ ಮಾಡಿ ಅಂತ. ಆವಾಗಲೂ ಆ ಒಂದು ವೀಡಿಯೋ ಕೆಳಗಡೆ ಈ ಥರ ಕಾಮೆಂಟು ಬಿದ್ದರೆ, ಬಿಡಿ, ನಿಮಗೂ ನಿಮ್ಮೊಬ್ರಿಗೋಸ್ಕರ ಯಾಕೆ ಇಪ್ಪತ್ತು ಕೋಟಿ ಖರ್ಚು ಮಾಡಬೇಕು? ಅದೇ ಇಪ್ಪತ್ತು ಕೋಟೀಲಿ ಇನ್ನು ಬೇಜಾನ್ ಜನ ಬದುಕ್ತಾರಲ್ವ ಬೇರೆ ಕಡೆ. ಎಲ್ಲ ತಂದೆ ತಾಯಿಗೂ ಅವ್ರ ಮಕ್ಕಳು ಇಂಪಾರ್ಟೆಂಟು, ಅವ್ರ ಮಕ್ಕಳಿಗೆ ಅವ್ರ ತಂದೆ ತಾಯಿ ಇಂಪಾರ್ಟೆಂಟು. ತಿಳ್ಕೊಳ್ಳಿ ಫಸ್ಟ್ ಅದನ್ನ. ನಿಮ್ಮ ಕೈಲಾದ್ರೆ ಸಹಾಯ ಮಾಡಿ ಸರ್, ಇಲ್ಲಾಂದರೆ ಬೇಡ. ನಿಮ್ಮನ್ನು ಯಾರೂ ಬೆಗ್ ಮಾಡ್ತಾಯಿಲ್ಲ, ಸಹಾಯ ಮಾಡಲೇಬೇಕು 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 ಅಂತ ಯಾರೂ ಬೆಗ್ ಮಾಡ್ತಾಯಿಲ್ಲ ನಿಮ್ಮನ್ನು. ಕೇಳಿದ್ದೀವಿ ಅಷ್ಟೇ, ಸಹಾಯ ಮಾಡಿ ಅಂತ. ಮಾಡೋಕ್ಕೆ ಇಷ್ಟ ಇದ್ದರೆ ಮಾಡಿ, ಇಲ್ಲಾಂದರೆ ಬೇಡ. ಲಾಸ್ಟ್ ಫೈನಲ್ ಆಗಿ ಒಂದು ವಿಷಯ ಹೇಳೋದು ಏನಂತಂದರೆ, ಕಿಶೋರ್ ಅವರ ಮಗು ಕೀರ್ತನ, ಒಂದು ವರ್ಷ ಹತ್ತು ತಿಂಗಳು ಏನು ಮಗು ಇದೆ, ಆ ಮಗುಗೆ ಸಹಾಯ ಮಾಡೋಕ್ಕೆ ನಿಮ್ಗೆ ಇಷ್ಟ ಆಯಿತು ಅಂತಂದರೆ, ನಾನು ಆ ವಿಡಿಯೋದಲ್ಲಿ ಏನು ಬಂತು ಕ್ಯೂ ಆರ್ ಕೋಡ್, ಅದೇ Q R code with video ನಾನು ಇಲ್ಲಿ ಡಿಸ್ಪ್ಲೇಲಿ ನಾನು ತೋರಿಸ್ತೀನಿ ನಿಮಗೆ. ನಿಮಗೆ ಎಷ್ಟು ಸಹಾಯ ಮಾಡೋಕ್ಕಾಗುತ್ತೋ ಅಷ್ಟು ಸಹಾಯ ಮಾಡಿ. ಬೇಡ ಗೈಸ್. ಸೊ ಇದು ನಿಮ್ಮ ನಿಮಗೆ ಇದು ಶೋಭೆ ತರಲ್ಲ. ಯಾವ ವಿಡಿಯೋಗೆ ಏನು ಕಾಮೆಂಟ್ ಮಾಡಬೇಕು ಅಂತ ಸ್ವಲ್ಪ general knowledge, common sense use ಮಾಡಿ ಕಾಮೆಂಟ್ ಮಾಡಿ. ಪ್ರತಿಯೊಂದಕ್ಕೂ ಫ್ಯಾನ್ಸಮ್ ಮಾಡೋದು, ಪ್ರತಿಯೊಂದಕ್ಕೂ ಬೇಕಾಬಿಟ್ಟಿ ಕಾಮೆಂಟ್ಸ್ಗಳು ಹಾಕೋದು, ಪ್ರತಿಯೊಂದಕ್ಕೂ ಉಡಾಫಿತನ ಮಾಡೋದು ತಪ್ಪಾಗುತ್ತೆ. ಸೊ ಇಷ್ಟು ಹೇಳ್ತಾ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಮಗು, ಈ ಮಗುಗೆ ಒಂದು ರೇರ್ ಜೆನೆಟಿಕಲ್ ಡಿಸಾರ್ಡರ್ ಆಗಿದೆ. It's called S M A, spinal muscular atrophy. ಬಹಳ ಬಹಳ ರೇರ್ ಜೆನೆಟಿಕಲ್ ಡಿಸಾರ್ಡರ್ ಇದು. ಇದಕ್ಕೆ ಒಂದು ಆ, ಔಷಧಿ ಇದೆ, ಇದಕ್ಕೆ ಒಂದು ಗುಣ ಆಗುವಂತ ಎಲ್ಲ ಸಾಧ್ಯತೆ ಇದೆ. ಆದ್ರೆ ಆ ಒಂದು ಮೆಡಿಕಲ್ ಟ್ರೀಟ್ಮೆಂಟ್ಗೆ ಬೇಕಾದಂತ ಒಂದು ಮೊತ್ತ, ಆ ಫಿಗರ್ ಕೇಳಿದ್ರೆ ಒಂದು ಆಕ್ಚುಲಿ ಮೈ ಜುಮ್ ಅನ್ಬೇಕು.
ಈ ಟ್ರೀಟ್ಮೆಂಟ್ಗೆ ಬೇಕಾಗಿರೋದು ಹದಿನಾರು ಕೋಟಿ, ಸಿಕ್ಸ್ಟೀನ್ ಕ್ರೋರ್ಸ್. ಬಟ್ ಅವರು ತಂದೆ ತಾಯಿ ಎಲ್ಲದನ್ನು ಬಿಟ್ಟು, ಅವರ ಆಸ್ತಿಯನ್ನ ಕೂಡ ಮಾರಿ, ಎಲ್ಲ ಮಾಡಿ ಈ ಮಗುನ ಉಳಿಸ್ಕೊಳ್ಳೋ ಪ್ರಯತ್ನದಲ್ಲಿದ್ದಾರೆ. ಸಾಕಷ್ಟು ಜನ ಇದಕ್ಕೆ ಕೈ ಜೋಡಿಸಿದ್ದಾರೆ, ಸಾಕಷ್ಟು ಜನ ಇದಕ್ಕೆ ಸಹಾಯ ಮಾಡೋದಕ್ಕೆ ಮುಂದೆ ಬಂದಿದ್ದಾರೆ. ನನ್ನ ಕೈಲಾಗಿದ್ದು ಕೂಡ ನಾನು ಏನು ಮಾಡಬಲ್ಲೆ ನಾನು ಮಾಡಿದ್ದೀನಿ. ನಾನು ಈ ವಿಡಿಯೋ ಮಾಡೋದಕ್ಕೆ ಮುಖ್ಯ ಕಾರಣ ಅಷ್ಟೇ, ಒಂದೇ ಒಂದು ರಿಕ್ವೆಸ್ಟ್. ಇಲ್ಲಿ ಕ್ಯೂ ಆರ್ ಕೋಡ್ ಇದೆ. ಈ ಕ್ಯೂ ಆರ್ ಕೋಡ್ಗೆ ನಿಮ್ಮ ಕೈಲಿ ಸಹಾಯ ಮಾಡೋಕ್ಕಾಗುತ್ತೋ ಖಂಡಿತ ಮಾಡಿ. ಆ ಮಗು ನಮ್ಮ ಕೀರ್ತನನ್ನ ಉಳಿಸ್ಕೊಳ್ಳೋ ಪ್ರಯತ್ನ ನಾವೆಲ್ಲರೂ ಸೇರಿ ಮಾಡೋಣ.